ನನ್ನ ಮಾಹಿತಿ ಪ್ರಕಾರ ಏನು ಮೊನ್ನೆ ಇಂಟ್ರಿಮ್ ರಿಪೋರ್ಟನ್ನು ಕುನೋ ಅವರು, ಜಸ್ಟಿಸ್ ಕುನೋ ಅವರು ಕೊಟ್ಟಿದ್ದಾರೆ. ಮೇಲ್ನೋಟಕ್ಕೆ ಬಹಳಷ್ಟು ಪ್ರೊಸೀಜರಲ್ ಲ್ಯಾಪ್ಸ್ ಆಗಿದೆ, ಮತ್ತು ಅಧಿಕಾರಿಗಳಿಂದ ಲೋಪ ಆಗಿದೆ, ಮತ್ತು ಅಕ್ರಮ ಕೂಡ ನಡೆದಿದೆ ಅಂತ ಹಾಗೆ ಸಹಜವಾಗಿ ಮಾತಾಡಬೇಕಾದ್ರೆ ಅಲ್ಲಿ ಕೆಲವು ಯಾರು ಎನ್ಕ್ವೈರಿ ತ ರಿಪೋರ್ಟನ್ನು ತಯಾರು ಮಾಡಿದರು ಹೇಳ್ತಾ ಇದ್ರು. ಆದರೆ ಅಧಿಕೃತವಾಗಿ ನಾನು ಆ ಮಧ್ಯಂತರ ವರದಿನಲ್ಲಿ ಏನಿದೆ ಅಂತ ನನಗೆ ಸಂಪೂರ್ಣ ಮಾಹಿತಿ ಇಲ್ಲ. ಏನಿದ್ರು ಗಾಳಿ ಸುದ್ದಿ ಅನ್ನ ಇರ್ಬೋದು ಅಥವಾ ಹೀಗೆ ಸಹಜವಾಗಿ ಮಾತನಾಡಬೇಕಾದ್ರೆ ಅವರು ಹೇಳ್ತಾ ಇರುವಂಥ ವಿಷಯಗಳಿದು.
ಸರ್, ಮುಖ್ಯಮಂತ್ರಿಗಳೇ ವಿಧಾನಸಭೆಯಲ್ಲಿ ದಾಖಲೆ ಸಹಿತ ಹೇಳಿದ್ರು ಏನೇನು ಹಗರಣ ಆಗಿದೆ ಅಂತ. ವರದಿಯಲ್ಲಿ ಇ- ಇರುತ್ತಲ್ಲ ಸರ್ ಆ ಥರದ್ದೆಲ್ಲ?
ಇದು ನಾನು ಹೇಳ್ದಂಗೆ ಇಂಟ್ರಿಮ್ ರಿಪೋರ್ಟ್ ಇದು. ಸೊ ಈಗ example K K R D B ಹಣ ದುರುಪಯೋಗ ಆಗಿದೆ ಅಂತ ನಾನೇ ಪ್ರಸ್ತಾಪ ಮಾಡಿದೆ ವಿತ್ ದಾಖಲೆ, ಅದೆಲ್ಲನೂ ಸಬ್ಮಿಟ್ ಆಗಿದೆ. ಈಗ ಆ ದಾಖಲೆ ಆಧಾರದ ಮೇಲೆ ಏನೇನು ಸಿಕ್ಕಿದೆ ಅಂದ್ಬಿಟ್ಟು ಈ ರಿಪೋರ್ಟ್ನಲ್ಲಿ ಇರ್ತಾ, ಫೈನಲ್ ರಿಪೋರ್ಟ್ನಲ್ಲಿ ಇರ್ತಾ ಅದು ಮುಂದೆ ಗೊತ್ತಾಗುತ್ತೆ. ಇವಾಗ ಇಂಟ್ರಿಮ್ ರಿಪೋರ್ಟ್ ಇವಾಗ ಏನು ಬಂದಿದೆ, ಯಾಕಂದರೆ ಆಲ್ಮೋಸ್ಟ್ ಹತ್ತು ತಿಂಗಳು ಒಂದು ವರ್ಷ ಆಗ್ತಾ ಬಂತು, ಮತ್ತು ಅದರಲ್ಲಿ ಮೂರು ಎರಡು ಮೂರು ತಿಂಗಳು ಬರೀ ಎಲೆಕ್ಷನ್ ಆಗಿದೆ. ಇಂಟ್ರಿಮ್ ರಿಪೋರ್ಟ್ನಲ್ಲಿ ಏನಿದೆ ಅಂತ ಅವರು ಮಾನ್ಯ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಮುಂದೆ ಇಟ್ಟಾಗ ಗೊತ್ತಾಗುತ್ತೆ ಅದು.
ಈ ಮಧ್ಯಂತರ ವರದಿ ತರಿಸ್ಕೊಳ್ಳುವಂಥ ಧಾವಂತ ಏನಿತ್ತು?
ಸೊ ಅದು
ಪೂರ್ತಿ ಪ್ರಮಾಣದ ವರದಿನ ತರಿಸ್ಕೋಬಹುದು.
ಇಲ್ಲ ಮಾಡ್ಬೋದು. ಅಂದರೆ ನಾವು ಮಾಡಿದ್ರು ಕೂಡ ತಾವು ಬೈತೀರಾ, ಮಾಡಿಲ್ಲ ಅಂದ್ರೂ ಕೂಡ ಬೈತೀರಾ. ಈಗ ತಾವೇ ಎಷ್ಟು ಸರಿ ನನಗೆ ಕೇಳಿದ್ದೀರಾ, ಒಂದು ವರ್ಷ ಆಗ್ತಾ ಬಂತು, ನೀವು ಒಂದು ಇಂಟ್ರಿಮ್ ರಿಪೋರ್ಟ್ ಕೂಡ ತರ್ಸಕ್ ನಿಮ್ಮ ಕೈಲಿ ಆಗ್ತಾ ಇಲ್ಲ ಅಂತ ನೀವೇ ಕೇಳಿದ್ರಿ. ಈಗ ಅವರೇ ಮುಂದಾಗಿ ಇಂಟ್ರಿಮ್ ರಿಪೋರ್ಟ್ ಕೊಟ್ಟಾಗ ಫೈನಲ್ ರಿಪೋರ್ಟ್ ಯಾಕೆ ಕೊಡ್ತಿಲ್ಲ ಅಂತ ಹೇಳ್ತಾ ಇದ್ದೀರಿ. ಈಗ ಇದ್ರದ್ದು ಆಳ ಮತ್ತೆ ಅಗಲ ಎಷ್ಟಿದೆ ಅಂತ ತಮ್ಗೆ ಗೊತ್ತಿದೆ. ಆಮೇಲೆ ಬಹಳಷ್ಟು ಕಡೆ ಏನು ಈ ಜಿಲ್ಲಾ ಆಡಳಿತದವರು ಇರ್ಬೋದು ಅಥವಾ ಇಲಾಖೆದವರು ಸಾಕ್ಷಿ ನಾಶ ನಾಶ ಕೂಡ ಮಾಡಿರ್ಬೋದು, ಪುರಾವೆಗಳು ಕೂಡ ಅವ್ರ ಮನೇಲಿ ಇಟ್ಕೊಂಡಿರ್ಬೋದು. ಸೊ ಹಾಗಾಗಿ ಎಲ್ಲಾನು ಕೂಡ ವಿಚಾರಣೆ ಮಾಡಲಿಕ್ಕೆ ಟೈಮ್ ಆಗುತ್ತೆ. ಯಾಕಂದ್ರೆ ಇದು ನಾವಲ್ಲ, ಈಗ ಬಿಜೆಪಿನಲ್ಲಿ ಯತ್ನಾಳ್ ಅವರೇ ಹೆಸರು ಹೇಳಿದ್ದಾರೆ, ನಿಮ್ಮ ಮುಂದೆ ಅಲ್ಲ ಸದನದಲ್ಲಿ ಹೇಳಿದ್ದಾರೆ, ಒಂದೊಂದು ಬೆಡ್ಡಿಗೆ ಎಷ್ಟು ಹಾಕಿದ್ರು, ಒಂದು ನಲವತ್ತೈದು ರೂಪಾಯಿ ಸಿರಿಂಜಿಗೆ ನಾನೂರ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ ಅಂತ ಸದನದಲ್ಲೇ ಹೇಳಿದಾರಲ್ಲ. ಸೊ ಅವೆಲ್ಲಾನು ಸಬ್ಸ್ಟ್ಯಾನ್ಶಿಯೇಟ್ ಮಾಡ್ಲಿಕ್ಕೆ ಟೈಮ್ ಆಗೇ ಆಗುತ್ತೆ. So we are doing it. ಈಗ ಇಂಟ್ರಿಮ್ ರಿಪೋರ್ಟ್ ಬಂದಿದೆ, ಇಂಟ್ರಿಮ್ ರಿಪೋರ್ಟ್ನಲ್ಲಿ ಏನಿದೆ ನೋಡೋಣ. ಆಮೇಲೆ ಅಲ್ಲಿ ಸ ಸರ್ಕಾರದ ಸಹಕಾರ ಏನ್ ಬೇಕಾಗ್ತದೆ, ಕೆಲವು ಜನ ಕೋಆಪರೇಟ್ ಮಾಡ್ತಾ ಇರೋದಿಲ್ಲ, ಅಧಿಕಾರಿಗಳಿರ್ಬೋದು, ಬೇರೆಯವ್ರು ಇರ್ಬೋದು. ಸೊ ಅದು ಅದೆಲ್ಲಾನು ಕೂಡ ಪರಿಶೀಲನೆ ಮಾಡಿ ಅಪ್ಪ ಅದು ಕ್ಯಾಬಿನೆಟಿಗೆ ಪ್ರಸ್ತಾಪ ಆಗಲಿ, ಅದಾದ್ಮೇಲೆ ಅದು ಸ್ಪಷ್ಟವಾದಂಥ ಮಾಹಿತಿ ತಮ್ಗೆ ಕೊಡ್ಬೋದು ನಾವು.
ಬಟ್ ಸರ್, ಈ ವರದಿಗಳ ಆಧರಿಸಿ ಹಂತವಾದಂತ ಅನುಷ್ಠಾನ ಯಾವಾಗ ಆಗುತ್ತೆ? ಈಗ
ಫೈನಲ್ ರಿಪೋರ್ಟ್ ಬರಲಿ. See, we are serious. ಇದ್ರ ಬಗ್ಗೆ ಯಾರಿಗೂ ಅನುಮಾನ ಆಗ- ಆ, ಅನುಮಾನ ಬೇಡ. ಇವತ್ತು ನಾವು ಏನು ಮಾಡಲಾರ್ದೆ ಬಿಜೆಪಿಯವರು ಇವತ್ತು C B I, I T, E ಡಿಯನ್ನ ದುರ್ಬಳಕೆ ಮಾಡ್ತಾ ಇದ್ದಾರೆ, ರಾಜ್ಯಪಾಲರ ಕಚೇರಿಯನ್ನ ದುರುಪಯೋಗ ಮಾಡ್ತಾ ಇದ್ದಾರೆ. ಬಿಜೆಪಿಯನ್ನ ಕಟ್ಟುವ ಕೆಲಸ ಇವತ್ತು ರಾಜ್ಯಪಾಲರು ಮುಂದಾಗಿದ್ದಾರೆ. ಇಂಥ ಸಂದ ಇಂಥ ವಾತಾವರಣದಲ್ಲಿ ಅವ್ರು ಮಾಡ ಅವ್ರು ಮಾಡಿದವರಿದ್ದಾರೆ, ಭ್ರಷ್ಟಾಚಾರ ಮಾಡಿದವರಿದ್ದಾರೆ, ಹೆಣದ ಮೇಲೆ ಹಣ ಮಾಡಿದವರಿದ್ದಾರೆ. ಚಾಮರಾಜನಗರ್ನಲ್ಲಿ ಪ್ರೂವ್ ಆಗಿಲ್ವಾ ಸರ್ ಆಕ್ಸಿಜನ್ ವಿಚಾರದಲ್ಲಿ? ಹಾಗಾಗಿ ಏನು ಅವ್ರೇನು ಉಪ್ಪು ತಿಂದಿದ್ದಾರೆ, ನೀರು ಕುಡ್ದೇ ಕುಡಿತಾರೆ. ಅದ್ರ ಬಗ್ಗೆ ಈ ನಿಮ್ಮ ಯಾವುದೇ ಹಿಂದಿನ ಸರ್ಕಾರದ ಹಗರಣಗಳ ಬಗ್ಗೆ ಇರ್ಬೋದು, ಇಪ್ಪತ್ತೊಂದು ಹಗರಣಗಳು ಏನು ಬರೇ ಟ್ರೇಲರ್ ಆಗಿ ಮೊನ್ನೆ ಮುಖ್ಯಮಂತ್ರಿಗಳು ಸದನದಲ್ಲಿ ಹೇಳಿದ್ರು, ಅವೆಲ್ಲಾನು ಕೂಡ ಲಾಜಿಕಲ್ ಎಂಡಿಂಗ್ ನಾವು ತಗೊಂಡು ಹೋಗ್ತೀವಿ. ಈಗ ಅದ ಮೊನ್ನೆ ಆ ಹಗರಣದಲ್ಲಿ ಇನ್ನ ಅದು ನಿಮ್ಮ ಸೋಪ್ಸ್ ಅಂಡ್ ಡಿಟರ್ಜೆಂಟ್ ದಿನ ಹೇಳಿಲ್ಲ ನಾವು, ಇನ್ನ ಸಾಕಷ್ಟಿದೆ. ಕೆಲವು ಏನಾಗ್ಬಿಟ್ಟಿದೆ ಅಂದ್ರೆ, ಸೊ ಈ ಕೇಂದ್ರ ಸರ್ಕಾರದ ಏಜೆನ್ಸಿಗಳು ಬಂದು ಕೈ ಆಡಿಸ್ತಾ ಇವೆ. ಸೊ ಅವೆಲ್ಲಾನು ಕೂಡ legally we will take it, but we will hundred percent take it to the logical end. ಅದರಲ್ಲಿ ಯಾರಿಗೂ ಅನುಮಾನ ಬೇಡ, ಬಿಜೆಪಿ ಅವರಿಗೂ ಅನುಮಾನ ಬೇಡ.
ಸರ್, ಸುಧಾಕರ್ ಅವರು ಒತ್ತಡ ಹೇರಿ ವರದಿ ತರಿಸ್ಕೊಂಡಿದ್ದಾರೆ ಅಂತ, ಕೋವಿಡ್ ವರದಿ ಒತ್ತಡ ಹಾಕಿ ತರಿಸ್ಕೊಂಡಿದ್ದಾರೆ.
ಆಯ್ತು ರೀ, ಒತ್ತಡ ಮಾಡ್ತಾರೆ, ಏನ್ ತಪ್ಪಿದೆ? What is illegal about it? ಹೌದು, ನಾವು ಹೇಳಿದ್ದೀವಿ, ಏ, ಯಾವುದೇ ವರದಿಗಳು ಯಾವುದೇ ತನಿಖಾ ಸಂಸ್ಥೆಗಳಿಗೆ ಸ್ವಲ್ಪ ಬೇಗ ಮಾಡಿ, ಜನರು ಕಾಯ್ತಾ ಇದ್ದಾರೆ, ಜನರು ನಮ್ಮ ಬಗ್ಗೆ ಅನುಮಾನ ಪಡ್ತಾ ಇದ್ದಾರೆ, ವರದಿ ಕೊಡಿ ಅನ್ನೋದ್ರಲ್ಲಿ ತಪ್ಪೇನಿದೆ? ಫಸ್ಟ್ ಆಫ್ ಆಲ್ ನಾವು ಯಾವುದೇ ಒತ್ತಡ ತಂದಿಲ್ಲ. ಅಕಸ್ಮಾತ್ ಜ- ವರದಿ ಏನು ಒಂದು ಕಮಿಷನ್ ಅನ್ನ ಕೂಡಿಸಿದಿ, ಎನ್ಕ್ವೈರಿ ಕಮಿಟಿಯನ್ನ ಕೂಡಿಸಿದಿ, ಅವ್ರಿಗೆ ಬೇಗ ಕೊಡಿ. ಜನರು ನಂಬಿಕೆ ಕಳ್ಕೊಂತಾ ಇದ್ದಾರೆ ಸರ್ಕಾರದ ಮೇಲೆ, ಕಮಿಷನ್ ಮೇಲೆ, ನಿಮ್ಮ ನಿಮ್ಮ ಮೇಲೂ ಆ, ಅನುಮಾನದ ಬಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ವರದಿ ತರಿಸ್ಕೊಳೋದು ಏನ್ ನಮ್ಮ ಹಕ್ಕಲ್ವಾ? ಆಮೇಲೆ ಅವ್ರಿಗೆ ಯಾಕೆ ಆತಂಕ? ಅವ್ರೇನು ಮಾಡಿಲ್ಲ ಅಲ್ಲ, ಅವ್ರೇನು ಮಾಡಿಲ್ಲ.
ಅಲ್ಲ, ಅವರು ಹಗಲು ರಾತ್ರಿ ಕಷ್ಟಪಟ್ಟು ಕೆಲಸ ಮಾಡಿದ್ದೀನಿ, ಜೀವನ ಪಣಕ್ಕಿಟ್ಟು ಕೆಲಸ ಮಾಡಿದ್ದೀನಿ, ನೀವೆಲ್ಲ ಮನೇಲಿ ಇದ್ರಿ ಅವಾಗ, ನಾನು ಅಲ್ಲಿ ಹೊರಗಡೆ ಜೊತೆ ನಿಂತು ಹೋರಾಟ ಮಾಡಿದ್ದೀನಿ, ಇದನ್ನ ಕಾನೂನು ಹೋರಾಟ ಮಾಡ್ತೀನಿ ಅಂತ.
ಹ್ಮ್ ಈಗ ಆ ವರದಿನಲ್ಲಿ ಏನಿದೆ ಅಂತ ನಮ್ಗೆ ಗೊತ್ತಿಲ್ಲ, ಅವ್ರಿಗೆ ಹೆಂಗ್ ಗೊತ್ತಾಗಿದೆ? ನಾವೆಲ್ಲಾನ ಆವಾಗಿನ ಆ, ಸ- ಅಂದಿನ ಸಚಿವರ ಮೇಲೆ ಏನಾದ್ರೂ ಹೇಳಿದೀವಾ? ಅಂದಿನ ಮುಖ್ಯಮಂತ್ರಿಗಳ ಬಗ್ಗೆ ಏನಾದ್ರೂ ಮಾತನಾಡಿದೀವಾ? ಮ- ಮುಖ್ಯಮಂತ್ರಿಗಳು ಹೇಳಿದಾರಾ? ಇವಾಗಿನ ಆರೋಗ್ಯ ಸಚಿವರು ಹೇಳಿದಾರಾ? ಅಥವಾ ಬೇರೆ ಸಚಿವರ ಸಂಪುಟದವ್ರು ಯಾರಾನ ಇಲ್ಲ ಇವರೇ ಇದ್ದಾರೆ ಅವರೇ ಇದ್ದಾರೆ ಅಂತ ಹೇಳಿದಾರಾ? ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಂಡು ನೋಡೋದೇನು ಅವಶ್ಯಕತೆ ಇದೆ? ಎಲ್ಲಿ ನಾವು ಎಲ್ಲಿ ಹೇಳಿದೀವಿ ಹೇಳ್ರಿ? We have not named anybody. ಇವರೇ ಹೋಗಿ ಇಂಜಂಕ್ಷನ್ ತರೋದು, ಇವರೇ ಹೋಗಿ ಸ್ಟೇ ತರೋದು, ನೀವು ಕೇಳಿದ ತಕ್ಷಣ ನಾನು ಕಾನೂನು ಹೋರಾಟ ಹೋರಾಟ ಮಾಡ್ತೀನಿ ಅಂತ ಹೇಳೋದು ನಾವೆಲ್ಲಿ ಹೇಳಿದೀವಿ? ಅದು ವರದಿಯಲ್ಲಿ ಹೇಳಿದೆ. ಯಾರೋ ಒಬ್ರು ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟ ತಕ್ಷಣ ಹೋಗಿ ಇಂಜಂಕ್ಷನ್ ತಗೊಂತಾರೆ. ಯಾರೋ ಒಂದು ಏನೋ ಒಂದು ಹೇಳ್ಬಿಟ್ರೆ ಆ, ವರದಿ ಬಂದ ತಕ್ಷಣ ನಾನು ಮಾಡಿಲ್ಲ ಅಂತಾರೆ. ಆ, ಇದು ಕಾನೂನು ಹೋರಾಟಕ್ಕೆ ಸಜ್ಜಾಗ್ತೀನಿ ಅಂದ್ರೆ ಸಜ್ಜಾಗ್ತೀನಿ ಅಂದ್ರೆ ಏನೋ ಆಗಿರ್ಬೋದಲ್ವಾ? Where are we telling? We are not telling anybody's name. Let the report come out.
ಅಲ್ಲ, ಕೋವಿಡ್ ಟೈಮಲ್ಲಿ ನೀವೆಲ್ಲ ಮನೆ ಒಳಗಡೆ ಸೇರ್ಕೊಂಡಿದ್ರಿ.
ನೋಡಿ, ನಾವು ನನ್ನಷ್ಟು ಯಾರು I C ಯುಗಳು ಹೋಗಿದ್ದಾರೆ ತೋರಿಸ್ಬಿಡಿ. ನಾನು ನಾಲ್ಕು ಸರಿ I C ಯುಗೆ ಹೋಗಿದ್ದೀನಿ. ಜನರ ಇದು ತ- ಸಾ ಏನಿಲ್ಲ ಅಂದ್ರೂ ಒಂದ್ ಸಾವಿರ ಬೆಡ್ಗಳು, ಕಾರ್ಡ್ಬೋರ್ಡ್ ಬೆಡ್ಗಳನ್ನ ನಾವು ಕೊಟ್ಟಿದ್ವಿ. ಅವರ ಅದು ತಗೊಂಡಿಲ್ಲ. ಯಾಕೆ ಗೊತ್ತಾ? ಅದು ಕೊ- ಕೊಟ್ಬಿಟ್ರೆ ಬೆಡ್ಗಳು, ಆ ಕಾರ್ಡ್ಬೋರ್ಡ್ ಬೆಡ್ಗಳು ಅದು ಕಾಂಗ್ರೆಸ್ಸಿಗೆ ಹೆಸರು ಬರುತ್ತೆ ಅಂದ್ಬಿಟ್ಟು ಅವರು ತಗೊಂಡೇ ಇಲ್ಲ. ಮತ್ ಕೊನೆಗೆ ನಾವು ಪ್ರತಿಭಟನೆ ಮಾಡಿ ಅದಕ್ಕೆ ಮೋದಿ ಫೋಟೋ ಹಚ್ತೀವಪ್ಪ, ಅವಾಗ ನಾವು ಉಪಯೋಗ ಮಾಡ್ತೀನಿ ಅಂದಾಗ ತಗೊಂಡ್ರು. ಇಲ್ಲಿ ತಮ್ಗೆ ನೆನಪಿರ್ಬೋದು, ಕೋವಿಡ್ ಸಂದರ್ಭದಲ್ಲಿ K S R T C ಬಸ್ಗಳು ಬಿಡ್ಬೇಕಾದಾಗ ಡಬಲ್ ಶುಲ್ಕ ತಗೊಂತಾ ಇದ್ರು. ಏನೋ ಖಾಲಿ ಬಸ್ ವಾಪ ಈಗ ಇಲ್ಲಿಂದ ಕಾರ್ಮಿಕರಿಗೆ ಕ- ಗ- ಗುಲ್ಬರ್ಗ ಕಳಿಸ್ಬೇಕು, ಬೇರೆ ಕಡೆ ಕಳಿಸ್ಬೇಕು ಅಂದ್ರೆ ಒನ್ ವೇ ಟಿಕೆಟ್ ಅಲ್ಲ, ಟೂ ವೇ ತಗೋಬೇಕಾಗಿತ್ತು. ಯಾಕಂದ್ರೆ ಅಲ್ಲಿಂದ ಖಾಲಿ ಬರ್ತದೆ, ಅದಕ್ಕೂ ದರ ಫಿಕ್ಸ್ ಮಾಡಿದ್ರು. ನಾವು ಹೋಗಿ ಪ್ರತಿಭಟನೆ ಮಾಡಿ ಒಂದ್ ಕೋಟಿ ರೂಪಾಯಿ ನಾವು ಕೊಡ್ತೀವಿ ಅಂದಾಗ ಕಾಂಗ್ರೆಸ್ ಆಫೀಸಿಂದ ಅವಾಗ ಫ್ರೀ ಮಾಡಿದ್ ನೆನ್ಪೋಗ್ಬಿಟ್ಟಿದೆ ಅನ್ಸುತ್ತೆ. ಇವೆಲ್ಲ ಸ್ವಲ್ಪ ನ- ನೆನ್ಪಿಟ್ಕೊಂಡು ಮಾತಾಡಿದ್ರೆ ಸರಿ.
ಸರ್, ಇನ್ನೊಂದು ಇಂಪಾರ್ಟೆಂಟ್
ಸರ್, ಈಗ ಈ ವರದಿಗಳ ಮೇಲೆ ಕ್ರಮ ತೆಗೆದುಕೊಳ್ಳೋದಕ್ಕೆ ಸೀರಿಯಸ್ ಆಗಿದೆ ಅಂತ ತಾವು ಹೇಳಿದೆ. ತಾವು ಸೀರಿಯಸ್ ಆಗಿದ್ದೀರಾ, ಆ ಇಲಾಖೆಯ ಸಚಿವರುಗಳು ಸೀರಿಯಸ್ ಆಗಿದ್ದಾರಾ ಅಂತ? ಯಾಕಂದ್ರೆ ಪಿ ಎಸ್ ಐ ರಿಪೋರ್ಟ್ ಬಂದು ಕ್ಯಾಬಿನೆಟ್ ಬಂದರೂ ಕೂಡ ಅದನ್ನ ಇತ್ಯರ್ಥ ಮಾಡಲಿಲ್ಲ.
ನೋಡಿ,
ಅದು ಫೈನಲ್ ರಿಪೋರ್ಟ್. ನೀವು ಇಂಟರಿಮ್ ರಿಪೋರ್ಟ್ ಬಗ್ಗೆ ಮಾತಾಡ್ತಾ ಇದ್ದೀರಾ.
ಇಲ್ಲ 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 ದಯವಿ ಇಲ್ಲ ಇಲ್ಲ ಫೈನಲ್ ರಿಪೋರ್ಟ್ ಇಲ್ಲ. ಸಿ, ಪಿ ಎಸ್ ಐ ಆಗೋದು ಕ್ಯಾಬಿನೆಟ್ ಚುನಾವಣೆ ಇದಕ್ಕಿಂತ ಒಂದು ಕ್ಯಾಬಿನೆಟ್ ಮುಂಚೆ ಬಂತು. ಅವ್ರು ಹೇಳಿದ ಪ್ರಕಾರ ಇದಕ್ಕೆ ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ಆಗಬೇಕು ಅಂದ್ಬಿಟ್ಟು ಹೇಳಿದ ತಕ್ಷಣ ನಾವು ಎಸ್ ಐ ಟಿಯನ್ನು ರಚನೆ ಮಾಡಿ ಕೊಟ್ಟಿದ್ದೀವಿ. ಅದನ್ನು ನಡೀತಾ ಇದೆ ಅಲ್ಲ. ಆಮೇಲೆ ಈಗಾಗಲೇ ಅದಾದ್ಮೇಲೆ ಮರು ಪರೀಕ್ಷೆ ಆಗಬೇಕಾಗಿತ್ತು, ಅದನ್ನು ನಾವು ಮಾಡಿಸಿದ್ದೀವಿ. ಈಗ ಅದು ಕೋರ್ಟ್ ಸ್ಟೇ ಕೊಡ್ ಕೊಡ್ಬೇಕಾಗಿ ಕಾನೂನಾಗಿ ಹೋರಾಟ ಮಾಡಬೇಕಾಗಿತ್ತು ಸರ್ಕಾರ, ಅದನ್ನು ನಾವು ಮಾಡಿಬಿಟ್ಟು it's reserved for judgment. ಈ ವಾರದಲ್ಲಿ ಕಾ ಸರ್ಕಾರ ಕೋರ್ಟ್ ಏನು ಹೇಳುತ್ತೆ ಅದನ್ನ ನಾವು ಮಾಡ್ಲಿಕ್ಕೆ ತಯಾರಿದ್ದೀವಿ. ಸೊ ಒಟ್ಟಾರೆ we are doing ಅಲ್ಲ. ರೀ ಎಕ್ಸಾಮ್ಗಳಿರ್ಬೋದು, ಪುನರ್ ಪರಿಶೀಲನೆ ಇರ್ಬೋದು, ಅವ್ರು ಮಾಡಿದಂಥ ತಪ್ಪುಗಳನ್ನು ಸರಿಪಡಿಸೋ ಕೆಲಸ ನಾವು ಮಾಡ್ತಾ ಇದ್ದೀವಿ. ಈಗ ನನ್ನ ಇಲಾಖೆನೇ ತಗೊಳ್ಳಿ, ಆರ್ನೂರಿಂದ ಎಂಟುನೂರು ಜನ ಇಂಜಿನಿಯರ್ಸಿಗೆ ಈಗಾಗಲೇ ನಾವು ಆ, ಆ, ಬ- ಅವಕಾಶ ಮಾಡಿಕೊಟ್ಟಿಲ್ವಾ? ಎ ಇಗಳಿರ್ಬೋದು, ಜೆ ಇಗಳಿರ್ಬೋದು, ಎ ಡಬ್ಲ್ಯೂಗಳಿರ್ಬೋದು, ಪ್ರಮೋಷನ್ಸ್ ನಾವು ಏನು ಎಲ್ಲ ಸ್ಟಕ್ ಆಗಿತ್ತು ಐದಾರು ವರ್ಷದಿಂದ ಎಲ್ಲನೂ ನಾವು ಮಾಡಿಸಿದ್ದೀವಿ. ಸೊ ಅದು ಪ್ರಾಬ್ಲಮ್ ನಮ್ದು ಪ್ರಚಾರ ಸಿಗ್ತಾ ಇಲ್ಲ, ಅದೇ ಒಂದು ಪ್ರಾಬ್ಲಮ್.
ಅಲ್ಲ ಸರ್, ಈಗ ಬಿಟ್ಕಾಯಿನ್ ವರದಿ ಏನಾದ್ರು ತರಿಸ್ಕೊಳ್ತೀರಾ ಅಂತ ಸರ್?
ಸರ್, ಈಗ ಗವರ್ ಸರ್ ಗವರ್ನರು
ಬಿಟ್ಕಾಯಿನ್ ಇನ್ನೂ ಗೊತ್ತಿಲ್ಲ ಯಾವ ಹಂತದಲ್ಲಿದೆ ಅಂತ. ಮಾನ್ಯ ಗೃಹ ಸಚಿವರು ಅದರ ಬಗ್ಗೆ ಆ, ಹೆಚ್ಚಿನ ಮಾಹಿತಿ ಕೊಡ್ಬೋದು. ಯಾಕಂದ್ರೆ
ಸರ್ ರಾಜ್ಯಪಾಲರ ಮೇಲೆ ಮತ್ತೆ
ಅವ್ರಿಗಿಂತ ತಮ್ಮದೇ ಮಾಹಿತಿ ಜಾಸ್ತಿ ಇರುತ್ತೆ ಸರ್. ಯಾಕಂದ್ರೆ ಬಿಟ್ಕಾಯಿನ್ ವಿಚಾರವಾಗಿ
ಯಾರು
ರಾಜ್ಯಪಾಲರ
ಯಾವ ಸಚಿವರು ಮಾತಾಡಲ್ಲ, ನಿಮ್ಮನ್ನು ಒಬ್ಬರು ಬಿಟ್ಟರೆ.
ನೋಡು ನೋಡಿ, ಬಿಟ್ಕಾಯಿನು ಏನು ಅಂತ ಅದು ತಾಂತ್ರಿಕವಾಗಿರೋದ್ರಿಂದ ನಾವು ಅದು ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಅನ್ನ ಸರಳವಾಗಿ ನಿಮಗೆ ಹೇಳಿದ್ಕೆ ಅದು ನನ್ನ ಮೇಲೆ ಬಿದ್ದುಬಿಟ್ಟಿದೆ ಅಷ್ಟೇ. ಈಗ ತನಿಖೆ ಅದು ಏನಾಗ್ತಿದೆ ಅಂತ ನಾನು ನೋ- ನೋಡಿಲ್ಲ. ಯಾಕಂದ್ರೆ ಅದು ಹೋಮ್ ಡಿಪಾರ್ಟ್ಮೆಂಟ್ ಅಂಡರಲ್ಲಿ ಭಾಳ ಗಂಭೀರವಾಗಿ ನಡೀತಾ ಇದೆ. ಸೊ ಅದರಲ್ಲಿ ಅದು ಅದ್ರದ್ದು ಇಂಟ್ರಿಮ್ ರಿಪೋರ್ಟ್ ಬರ್ತಾ ಇದೆ ಏನದು ಅದು ನನಗೆ ಮಾಹಿತಿ ಇಲ್ಲ.
ಸರ್ ರಾಜ್ಯಪಾಲರ ಮುಂದೆ ನಿಮ್ಮ ಮತ್ತೆ ಎಂ ಬಿ ಪಾಟೀಲ್ ಅವರಿಗೆ ಸಂಬಂಧಪಟ್ಟಂಗೆ ದೂರು ಕೊಟ್ಟಿದ್ದಾರೆ. ಅದ್ರ ವಿರುದ್ಧನೂ ಸಿದ್ದರಾಮಯ್ಯನವರ ಮಾಡೆಲ್ ಅನ್ನ ಅವ್ರು ಪಾಲಿಸ್ತಾರ, ಆ ತರದ ಅನುಮಾನ ಇದೆ.
ಕೊಡ್ಲಿ, ಮಾಡೇ ಮಾಡ್ತಾರೆ ಇವರೇ. ದೂರು ಕೊಟ್ಟಿರೋದು ಮತ್ತು ಇವರು ವಾಪಸ್ ಬರ್ದಿರೋದು, ಎಕ್ಸ್ಪ್ಲನೇಷನ್ ಕೊಡೋಕ್ಕೆ ಲೈಟ್ನಿಂಗ್ ಸ್ಪೀಡ್. ಮಿಕ್ಕಿದಕ್ಕೆಲ್ಲ ಇಲ್ಲ. ಅದು B J P J D S ನಾಯಕರದ ಇದು ಇದ್ರೆ ಆಮೆ ಗತಿ ಇರ್ತದೆ. ಕಾಂಗ್ರೆಸ್ ಅಂದ ತಕ್ಷಣ ಲೈಟ್ನಿಂಗ್ ಸ್ಪೀಡಲ್ಲಿ ಬಂದ್ಬಿಡ್ತದೆ. ರಾಜ ರಾಜ್ಯಪಾಲರ ಕಚೇರಿ ಆಕ್ಟಿವ್ ಆಗೋದು ಯಾವಾಗ? ಯಾವಾಗ ಬಿಜೆಪಿ ಪಕ್ಷವನ್ನ ಕಟ್ಟಬೇಕಾಗಿದೆ, ಯಾವಾಗ ಬಿಜೆಪಿ ನಾಯಕರನ್ನ ಲೀಡರ್ಗಳು ಮಾಡ್ಬೇಕಂತಾರೆ, ಅವಾಗ ಬಿಜೆಪಿ ರಾಜ್ಯಪಾಲರ ಕಚೇರಿ ಆಕ್ಟಿವ್ ಆಗಿದೆ.
ಬಟ್ ಸದ್ಯಕ್ಕೇನು ವಿವರಣೆ ಕೇಳಿಲ್ಲ ಅಲ್ಲ ಸರ್?
ಕೇಳಿದ್ದಾರೆ ಕೇಳಿದ್ದಾರೆ ಸಿ ಎಸ್ ಸಿಗೆ ಬರೆದಿದ್ದಾರೆ ವಿವರಣೆ ಕೊಡಿ ಅಂತ.
ಹ್ಮ್.
ಆದರೆ B J P J D S ಅವರ ದಾಖಲೆಗಳು ಅವರು ಟೇಬಲ್ ಮೇಲೆ ಕೊಳಿತಾ ಇದ್ರು ಕೂಡ ಅದ್ರ ಬಗ್ಗೆ ವಿವರಣೆನೂ ಕೇಳಿಲ್ಲ. ಮತ್ತೆ ಯಾವುದು ಹೆಂಗೆ ಸುಮ್ಮನೆ ಬೇಕಂತ ಕೆಲವು ಕೇ ಕ್ವೇರಿ ಹಾಕ್ಬಿಟ್ಟು ಕೆಲವು ಕಳಿಸ್ಬಿಟ್ಟಿದ್ದಾರೆ ಅಷ್ಟೇ. ಆಮೇಲೆ ನನ್ನ ಹತ್ರ ಇಲ್ಲ ಅಂತ ತಪ್ಪು ಮಾಹಿತಿ ಕೊಡಿ. See, when it is goes to governor's office, it does not stand disposed until and unless governor disposes it. ನೀವು ಕ್ವೇರಿ ಕೇಳಿದ ತಕ್ಷಣ ನಿಮ್ಮ ಕಚೇರಿಯಿಂದ ಫೈಲ್ ಮೂವ್ ಆಗಿದೆ ಅಂತನಾ? ಇಲ್ಲ. You asked for clarification, the file is still pending there ಅಲ್ವಾ? ಕ್ಲಾರಿಫಿಕೇಶನ್ ಕೊಟ್ಟಾದ್ಮೇಲೆ ನೀವು ಡಿಸಿಷನ್ ತಗೋಬೇಕು.
ಅವ್ರ ಪ್ರಕಾರ ನಾವು ಕ್ಲಾರಿಫಿಕೇಶನ್ ಕೇಳಿದ್ಮೇಲೆ ಫೈಲ್ ಪೆಂಡಿಂಗ್ ಇನ್ ಲೋಕಾಯುಕ್ತ ಅಂತ.
ಆ ನನ್ನ ಪ್ರಕಾರ ನೀವೇನೇ ಕ್ಲಾರಿಫಿಕೇಶನ್ ಕೊಟ್ಟರು ಕ್ಲೀನ್ ಚಿಟ್ ಸಿಗುತ್ತೆ. ನಾವೇನೇ ಕ್ಲಾರಿಫಿಕೇಶನ್ ಕೊಟ್ರು ಕ್ಲೀನ್ ಚಿಟ್ ಸಿಗೋಲ್ಲ. ಗೊತ್ತಾಯ್ತಲ್ಲ? ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಎರಡು ಸಂವಿಧಾನ ಇದೆ, ಕಾಂಗ್ರೆಸ್ಸಿಗೆ ಒಂದು, ಬಿಜೆಪಿ ಮತ್ತೆ ಜೆ ಡಿ ಎಸ್ಸಿಗೆ ಒಂದು, ರಾಜ್ಯಪಾಲರ ಪ್ರಕಾರ. Done sir.
Sir, ನಿಮ್ಮ ಇದರಲ್ಲೂ ವಿವರಣೆ ಕೇಳ್ಬಿಟ್ಟಿದ್ದಾರಾ ಸರ್, ಅಥವಾ ಏನ್?
ನಮ್ಮ ಇದರಲ್ಲಿ ನೋಡಿ, ಬಿ ಜೆ ಪಿಯವರು ಫಸ್ಟ್ ಡೇ ಹತ್ತು ಆರೋಪ ಮಾಡಿದ್ರು, ಸೆಕೆಂಡ್ ಡೇ ಐದು ಕೇಳಿದ್ರು, ಮೂರನೇ ದಿನ ಏನಿಲ್ಲ ಅಂತ ಗೊತ್ತಾಯ್ತು. ಪ್ರೋಸೆಸ್ ಲ್ಯಾಪ್ಸು ಅಂದರು. ಪ್ರೋಸೆಸ್ ಬೇಗ ಮಾಡಿದ್ರು ತೊಂದರೆ, ಮಾಡಿಲ್ಲ ಅಂದ್ರು ತೊಂದರೆ. ಈಗ ಸರ್ಕಾರ ಬೇಗ ಬೇಗ ಕೆಲಸ ಮಾಡ್ತಾ ಇದೆ ಆಸ್ ಪರ್ ಲಾ ಅಂದ್ರೂ ಅವ್ರಿಗೆ ತೊಂದರೆನೇ ಇದೆ. ಈಗ ಎಲ್ಲಿ ಯಾರು ಬರೇ ನಾರಾಯಣ ಸ್ವಾಮಿ ಚಲುವಾದಿಗೆ ಯಾಕೆ ಮಾತಾಡಕ್ ಬಿಟ್ರು? ಯಾಕೆ ಬೇರೆಯವ್ರು ಯಾಕೆ ಮಾತಾಡಿಲ್ಲ? ಯಾಕೆ ನಾನು ಕೆಳಗಿನ ಮನೆ ಸದಸ್ಯ ಅಲ್ಲ? ಯಾಕೆ ವಿಜೇಂದ್ರ ಅವರು ಇದ್ರ ಬಗ್ಗೆ ಮಾತಾಡಿಲ್ಲ? ಯಾಕೆ ಅಶೋಕ್ ಅವ್ರು ಮಾತಾಡಿಲ್ಲ? There must be some reason ಅಲ್ಲ. ಇದೆಲ್ಲ ಆರ್ ಎಸ್ ಎಸ್ ಸಂಚು. ದಲಿತರಿಗೆ ದಲಿತರ ಜೊತೆನೆ ಹೊಡೆದ ಹೊಡೆದ ಬಡ್ದಾಡ್ಸೋದು, ಸಮಾಜದಲ್ಲಿ ಕೋಮದ ವಿಷ ಬೀಜ ಬಿತ್ತೋದು, ಇದೇ ಕೆಲಸ ಅವ್ರದ್ದು, ಬಿ ಜೆ ಪಿ ಅವ್ರದ್ದು ಮತ್ತು ಆರ್ ಎಸ್ ಎಸ್ ಅವ್ರದ್ದು. See, where is the issue? ನಾವು ಲೀಗಲಿ ಏನೂ ಇಲ್ಲ ಅಂತ ಗೊತ್ತಾದ್ಮೇಲೆ ಅವರೇ ಸುಮ್ಮನೆ ಆದ್ರಲ್ಲ. ಈಗ ಕಾ ಒಂದೆರಡು ದಿನ ಕೊಡಿ ನೋಡಿ, ಮೇಲ್ಮನೆನೂ ಅಲ್ಲಾಡುತ್ತೆ.
ಸರ್, ಈಗ ಆ, ಸರ್ಕಾರ ರಚನೆ ಆಗಿ ಬಂದ ನಂತರದಲ್ಲಿ ಆ, ವಿಪಕ್ಷಗಳ ಸ್ಥಾನದಲ್ಲಿದ್ದಂಥ ಸಂದರ್ಭದಲ್ಲಿ ತನಿಖೆಗಳಾಯಿತು ಬಿಜೆಪಿ ಕಾಲದ ಹಗರಣಗಳದ್ದು. ಆದ್ರೆ ವರದಿ ತರಿಸ್ಕೊಳ್ಳುವಂಥದ್ದು ಮೂಡಾ ಪ್ರಕರಣ ಹೊರಗಡೆ ಬಂದ ನಂತರದಲ್ಲಿ ಹೆಚ್ಚು ಚುರುಕು ಪಡೆಯಿತು ಅನ್ನುವಂಥದ್ದು.
ನೋಡಿ, ಅದು ನೀವು ನೋಡೋದ್ಮೇಲೆ ಡಿಪೆಂಡ್ ಆಗ್ತದೆ. ಸರ್ಕಮ್ಸ್ಟಾನ್ಸಸ್ ಹಿಂಗೆ ಇದೆ ಅಂದಾಗ ಯಾವ್ದಕ್ಕಾದ್ರೂ ನೀವು ಮಾಡ್ಬೋದು. ಈಗ ಏ ಅಕಸ್ಮಾತ್ ಮೂಡ ಪ್ರಕರಣ ಇರಲಿಲ್ಲ ಅಂತ ಇಟ್ಕೊಳ್ಳಿ, ಅವಾಗ ಮಧ್ಯಂತರ ವರದಿ ಬಂದಿದ್ರೆ ನೀವೇನು ಸರ್ ಗಣೇಶ ಟೈಮ್ನಲ್ಲಿ ಕರ್ಸಿದ್ದೀರಾ, ಹಬ್ಬದ ಟೈಮ್ನಲ್ಲಿ ಮಾಡಿದ್ದೀರಾ ಅಂತ ಹೇಳ್ತಿದ್ದಾರೆ. ಅದೇ ಈಗ ಅದೆಲ್ಲ ನೋಡಿ, ರಾಹು ಕಾಲ ನೋಡಿ, ಅದು ಆ ಕಾಲ ಈ ಕಾಲ ನೋಡಿ ನಾವು ತರಿಸ್ತೀವ ಇವ್ರೆ? ಯಾವಾಗ ರೆಡಿ ಇರುತ್ತೆ ಬರುತ್ತೆ. ಯಾವಾಗ ಈಗ ಎಕ್ಸ್ಟೆನ್ಷನ್ನು ಕೇಳಿದ್ದಾರೆ, ಅದು ನಾನು ಕೊಡ ಕೊಡ್ಬೇಕಾಗ್ತದೆ. ನಾವು ಈ ಎಕ್ಸ್ಟೆನ್ಷನ್ ಕೊಟ್ಟರೆ ಯಾಕೆ ಎಕ್ಸ್ಟೆನ್ಷನ್ ಕೊಟ್ಟಿದ್ದೀರಾ ಅಂತ ಜನ ಕೇಳ್ತಾರೆ. ಎಕ್ಸ್ಟೆನ್ಷನ್ ಕೊಟ್ಟಿಲ್ಲ ಅಂದ್ರೆ ತರ ತರ ಮುಗಿಸ್ಬಿಟ್ಟು ಇವರೆಲ್ಲ ಒಂದಾಗ್ಬಿಟ್ಟಿದ್ದಾರೆ ಅಂತ ಹೇಳ್ತೀರಾ.
ಅಲ್ಲ ಸರ್, ಈಗ
ನಾವು ಈಗ ಮಾಡಿದ್ರು ಸತ್ವಿ, ಹಾಗೆ ಮಾಡಿದ್ರು ಸತ್ವಿ.
ಅಲ್ಲ ಸರ್, ಈಗ ಪ್ರಶ್ನೆ ಎದ್ದೇಳೋದು ಮಧ್ಯಂತರ ವರದಿ ಮೇಲೆ ಕ್ರಮಗಳಾಗ್ತಾವ ಅಂತ ಸರ್. ಯಾಕಂದ್ರೆ ಅಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ.
ಸಿ ಇಂಟ್ರೀಮ್ ರಿಪೋರ್ಟ್ನಲ್ಲಿ ಸಿ ನಾನು ನೋಡಿಲ್ಲ, ನಾನು ಹೇಳ್ದಂಗೆ ಇಂಟ್ರೀಮ್ ರಿಪೋರ್ಟ್ನಲ್ಲಿ ಅವ್ರ ಸಜೆಷನ್ಸ್ ಏನಿದೆ ನೋಡೋಣ. If they suggest ಹೌದಪ್ಪ ಸರ್ಕಾರದಿಂದ ಈ ಕೆಲವು ಅಂಶಗಳಿಗೆ ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ಬೇಕು ಅಂದ್ರೆ we will do it. ಈ ಅಂಶಗಳಿಂದ ನಮ್ಗೆ ಸಹಕಾರ ಬೇಕು, ಈ ಕೆಲವು ಅಧಿಕಾರಿಗಳು ಸಹಕಾರ ಕೊಡ್ತಾ ಇಲ್ಲ, ಇಲ್ಲ ಇದು ನಮ್ಮ ವ್ಯಾಪ್ತಿ ಬರ್ತಾ ಇಲ್ಲ, ಇದು ಹೊರ ರಾಜ್ಯದ ವ್ಯಾಪ್ತಿ ಬರ್ತದೆ, ಇದು ಅಲ್ಲಿಂದ ತರಿಸಿರೋದು ಇಲ್ಲಿಂದ ತರಿಸಿರೋದು, ನಾವು ಕೇಂದ್ರಕ್ಕೆ ಬರಿಬೇಕಾಗ್ತದೆ ಅಥವಾ ಬೇರೆ ರಾಜ್ಯಕ್ಕೆ ಬರಿಬೇಕಾಗ್ತದೆ, ಅದನ್ನು ನೋಡೋಣ. ಸಿ ಸುಮ್ಮನೆ ನಾವು ಗಾಳಿನಲ್ಲಿ ಮಾತಾಡೋದು ಸರಿಯಲ್ಲ ಸರ್. ಈಗ ಇಂಟ್ರೀಮ್ ರಿಪೋರ್ಟ್ ಅಲ್ಲಿ ಏನಿದೆ ಅಂತ ನಾವು ಸಂಪೂರ್ಣವಾದ ಇದು ಮಾಡಿದ್ವಿ. ಆದ್ರೆ ಒಂದ್ ಸಂತೋಷ ಏನಾಯ್ತು ಅಂದ್ರೆ, ನೀವು ಹೇಳ್ದಂಗೆ ಇಂಟ್ರೀಮ್ ರಿಪೋರ್ಟ್ ಬಂದ ತಕ್ಷಣ ಬಿಜೆಪಿಯವರು ನಾವು ಕಾನೂನು ಹೋರಾಟ ಮಾಡ್ಲಿಕ್ಕೆ ಸಿದ್ಧರಿದ್ದೇವೆ ಅಂದ್ರೆ
ತಪ್ಪಾಗಿದೆ ಅಂತ ಸರ್.
ಅವ್ರು ಒಪ್ಕೊಂಡಂಗಲ್ಲ. ನಾವಂತೂ ಹೇಳಿಲ್ಲ ತಪ್ಪಾಗಿದೆ ಅಂತ, ಜಸ್ಟಿಸ್ ಕುನ್ಹಾ ಅವ್ರು ಹೇಳಿಲ್ಲ ತಪ್ಪಾಗಿದೆ ಅಂತ. ಈ ನೀವು ಮಾಧ್ಯಮದಲ್ಲಿ ಬರೇ ಇಂಟ್ರೀಮ್ ರಿಪೋರ್ಟ್ ಬಂದಿದೆ ಅಂದ ತಕ್ಷಣನೂ ನಿಮ್ಗೆಲ್ಲರಿಗೂ ಕರ್ಸಿ ಕರ್ಸಿ ಇಂಟರ್ವ್ಯೂ ಕೊಡ್ತಾ ಇದಾರಲ್ಲ, ಆ ಯಾಕೆ?
ಜೈಲಿಗೆ ಹೋಗ್ತಾರ ಸರ್
ಅಲ್ಲ, ನೀವು ಉದ್ದೇಶಪೂರ್ವಕವಾಗಿ
ಯಾರು
ಯಾರಾದ್ರೂ? ವರದಿ ಬಂದ್ಮೇಲೆ ಜೈಲಿಗೆ ಹೋಗ್ತಾರ ಸರ್?
ಸಿಕ್ಕಿಸ್ತೀರಾ ಅಂತ,
ಅಲ್ಲ, ನೀವೇ ಹೇಳ್ತಾ ಇಲ್ಲ
ಉದ್ದೇಶಪೂರ್ವಕವಾಗಿ?
ಉದ್ದೇಶಪೂರ್ವಕ ಏನೋ ಸಿಕ್ಕಿಸ್ತೀರಾ ಭಯ ಬಂದಿದೆ.
ಸರ್.
ವಿತೌಟ್ ಎವಿಡೆನ್ಸ್ ಹೆಂಗ್ರಿ ನಾವು ರಾಜ್ಯಪಾಲರಾ?
ಸರ್, ನೀವು ಒಂದ್ ಮಾತ್ ಒಂದ್ ಸರ್ ಒಂದ್ ಮಾತು ಹೇಳ್ತಿದ್ರಿ, ಆರ್ ಆರ್ ತಿಂಗಳಲ್ಲಿ ಅರ್ಧ ಜನ ಬೇಲಲ್ಲಿ ಇರ್ತಾರೆ, ಅರ್ಧ ಜನ ಜೈಲಲ್ಲಿ ಇರ್ತಾರೆ ಅಂತ.
ವಿತೌಟ್ ಎವಿಡೆನ್ಸ್ ಏನು ಮಾಡಕ್ಕಾಗಲ್ಲ ನಾವು.
ಅದಾಗತ್ತಾ ಅಂತ ಸರ್ ಈಗ?
ಅವ್ರ ಕರ್ಸ್ ನಿನ್ನೆ ಹೇಳಿದಾರಲ್ಲ ಕಾನೂನು ಹೋರಾಟ ಮಾಡ್ತೀವಂತ. ಯಾರ್ಯಾರು ನಿನ್ನೆ ಯಾರ್ಯಾರು ಕರ್ಸ್ ಮಾತಾಡಿದ್ದಾರೆ ಕಾನೂನು ಹೋರಾಟಕ್ಕೆ ರೆಡಿ ಆಗಿದೀವಿ ಅಂದ್ರೆ ಏನರ್ಥ? They're either going to jail or going for bail. ಈಗ ನಂದಿಷ್ಟೇ ಸರ್, ದಯವಿಟ್ಟು ಕ್ಷಮಿಸ್ಬೇಕು, ಮತ್ತೊಮ್ಮೆ ಪುನರುಚ್ಚರಿಸ್ತಾ ಇದ್ದೀನಿ. ಯಾಕೆ ಸೋಷಿಯಲ್ ಮೀಡಿಯಾದಲ್ಲಿ ಬಂದ ತಕ್ಷಣ ಯಾರೋ ಒಬ್ಬ ಹೇಳ್ತಾರೆ ಏ ನಿಮ್ ವಿಡಿಯೋ ಇದೆ ಅಂದ್ರೆ ಒಬ್ರು ಹೋಗಿ ಇಂಜಂಕ್ಷನ್ ತಗೊಂತಾರೆ, ಯಾರೋ ಹೇಳ್ತಾರೆ ಇಂಟ್ರೀಮ್ ರಿಪೋರ್ಟ್ ಬಂದಿದೆ ಅಂತ, ಏ ನಾ ನಾನು ಕಾನೂನು ಹೋರಾಟಕ್ಕೆ ರೆಡಿ ಇದೀವಿ ಅಂತ. ಹೆಸರು ಎಲ್ಲಾದ್ರೂ ಹೇಳಿದೀವ ನಾವು? ಯಾರೆಲ್ಲ ಹೇಳಿದಾರ? Then why this fear? ಈಗ ನನ್ನ ಪ್ರಕರಣ ಹೇಳಿದ್ರಿ, ಕುತ್ಕೊಂಡು ಎದುರಿಸಿಲ್ವಾ? ಎಲ್ಲ ಯಾವ್ಯಾವ ಪಾಯಿಂಟ್ಗಳು ಕೇಳಿದೀರಾ, ಎಲ್ಲ ಪಾಯಿಂಟ್ಗಳು ನಾವು ಹೇಳಿಲ್ವಾ? ಒಂದು ತಾಸು ನಾನು ಮಾಡಿದ್ದೀನಿ, ಎರಡು ತಾಸು ಮೊನ್ನೆ ಎಂ ಬಿ ಪಾಟೀಲ್ ಸಾಹೇಬರು ಮಾಡಿದ್ದಾರೆ. ನಾವೇನು ಓಡೋಗಿದೀವಾ ಅಥವಾ ಏನಾದರೂ ಇಂಜಂಕ್ಷನ್ ತಂದಿದೀವಾ? ನಾವು ತರ್ಬೋದಲ್ಲ ಇಂಜಂಕ್ಷನ್ನು. ತಪ್ಪು ಮಾಡಿಲ್ಲ, ಇಂಜಂಕ್ಷನ್ ತಂದಿಲ್ಲ.
ತಪ್ಪು ಮಾಡಿಲ್ಲ, ಕಾನೂನು ಹೋರಾಟ ಅಗತ್ಯ ಇಲ್ಲ. ಮ್ಯಾಕ್ಸಿಮಮ್ ಏನ್ ಮಾಡ್ಬೋದು ನಾವು? ಡಿಫಮೇಷನ್ ಕೇಸು ಆ ವ್ಯ- ವ್ಯಕ್ತಿ ಮೇಲೆ ಹಾಕ್ಬೋದು ಅಷ್ಟೇ. ಸೊ ನನ್ಗೆ ಈ ಪ್ರಶ್ನೆ ಕೇಳೋದ್ ಬಿಟ್ಟು ನೀವು ಅವ್ರಿಗೆ ಕೇಳಬೇಕು, ಕಾನೂನು ಹೋರಾಟಕ್ಕೆ ಯಾಕೆ ತಯಾರಾಗ್ತಾ ಇದ್ದೀರಾ, ಯಾಕೆ ಏನ್ ಏನಾದ್ರೂ ನಿಮ್ಗೆ ಭಯ ಇದೆಯಾ ಅಂತ ನೀವು ಅವ್ರಿಗೆ ಕೇಳಬೇಕು. ನಮ್ಗೆ ಕೇಳಿದ್ರೆ ನಾವು ಜನರ ರಕ್ಷಣೆಗೋಸ್ಕರ ಕೂತಿರೋರು.